ಓಕೆನಾ? ಹಾಂ, ಎಲ್ಲ ಕಡೆ 360 ಡಿಗ್ರಿ ಆಗಲ್ಲ, 90 ಡಿಗ್ರಿ ತಿರುಗ್ತೀನಿ.
ಎಸ್.
ಹ್ಞೂ, ಈ ಕಡೆ ಆಯ್ತಾ?
ಅದನ್ನು ಬೇಡ, ಅದೇನು ಬೇಡ.
ಆಯ್ತಾನಪ್ಪ? ಓಕೆ.
ಇಟ್ಕೊಳ್ಳಿ ಸರ್. ರೈಟ್.
ಕಾಂಗ್ರೆಸ್ನ ರೈತ ವಿರೋಧಿ ನಡೆ.
ಎಲ್ಲಿ?
ಕಳೆದ ಒಂದು ವರ್ಷದಲ್ಲೇ 1181 ರೈತರು ಈ ರೈತ ಅಧಿಕಾರಕ್ಕೆ ಬಂದಾಗಿನಿಂದ ಅನ್ನದಾತ ನೆಮ್ಮದಿಯಿಂದ ನಿದ್ದೆ ಮಾಡಲು ಆಗುತ್ತಿಲ್ಲ, ಬೆಳೆ ಬೆಳೆಯಲು ಆಗುತ್ತಿಲ್ಲ, ಅಲ್ಪ ಸ್ವಲ್ಪ ಬೆಳೆ ಸರಿಯಾದ
ಹಾಂ, ಎಲ್ಲ ಕಡೆ 360 ಡಿಗ್ರಿ ಆಗಲ್ಲ, 90 ಡಿಗ್ರಿ ತಿರುಗ್ತೀನಿ.
ಎಸ್.
ಹ್ಞೂ, ಈ ಕಡೆ ಆಯ್ತಾ?
ಅದನ್ನು ಬೇಡ, ಅದೇನು ಬೇಡ.
ಆಯ್ತಾನಪ್ಪ? ಓಕೆ.
ಇಟ್ಕೊಳ್ಳಿ ಸರ್. ರೈಟ್.
ಕಾಂಗ್ರೆಸ್ನ ರೈತ ವಿರೋಧಿ ನಡೆ.
ಎಲ್ಲಿ?
ಕಳೆದ ಒಂದು ವರ್ಷದಲ್ಲೇ 1181 ರೈತರು ಈ ರೈತ ಅಧಿಕಾರಕ್ಕೆ ಬಂದಾಗಿನಿಂದ ಅನ್ನದಾತ ನೆಮ್ಮದಿ ನಿದ್ದೆ ಮಾಡಲು ಆಗುತ್ತಿಲ್ಲ, ಬೆಳೆ ಬೆಳೆಯಲು ಆಗುತ್ತಿಲ್ಲ, ಅಲ್ಪ ಸ್ವಲ್ಪ ಬೆಳೆಯನ್ನು ಮಾರಾಟ ಮಾಡಲು ಸರಿಯಾದ ವ್ಯವಸ್ಥೆ ಇಲ್ಲ. ಕಾರಣ ಕಾಂಗ್ರೆಸ್ನ ರೈತ ವಿರೋಧಿ ನಡೆ.
ಆಮೇಲೆ ಕಳಿಸ್ಕೊಡ್ತೀವಿ ಇವೆಲ್ಲ ನಿಮಗೆ.
ಕಳೆದ ಒಂದು ವರ್ಷದಲ್ಲೇ 1181 ರೈತರು ಈ ರೈತ ವಿರೋಧಿ ಸರ್ಕಾರದ ನಡೆಯಿಂದ ಬೇಸತ್ತು ಆತ್ಮಹತ್ಯೆಗೆ ಶರಣಾಗಿದ್ದ. ಇಷ್ಟೆಲ್ಲ ಆದರೂ ಕಾಂಗ್ರೆಸ್ ಸರ್ಕಾರ ಕಣ್ಣಿದ್ದು ಕುರುಡಾಗಿದೆ. ಈ ಸರ್ಕಾರ ರೈತರಿಗೆ ಸಮಯಕ್ಕೆ ಸರಿಯಾಗಿ ನೀರು ಬಿಡ್ತಾ ಇಲ್ಲ, ಕನಿಷ್ಠ ಬೆಂಬಲ ಬೆಲೆ ಕೊಡಲು ಯೋಗ್ಯತೆ ಇಲ್ಲ.
ಸಾಕಾ? ಪೂರ್ತಿ ಇರ್ಬೇಕಾ?
ಕೊನೆಗೆ ಅನ್ನದಾತರ ಭೂಮಿಯನ್ನು ಕಸಿಯಲು ಹೊರಟಿದೆ. ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಒಂದೊಂದು ರೈತ ವಿರೋಧಿ ನಡೆಯನ್ನ ಬಿಚ್ಚಿಡ್ತೀವಿ ಕೇಳಿ.
ಸಾಕಾ?
ಎಷ್ಟನೇ ತಾರೀಕದು ಹೋರಾಟ?
27, 28 ಎಲ್ಲ ವಿಧಾನಸಭಾ ಕ್ಷೇತ್ರ.
ಇಲ್ಲಿ ಬರ್ದಿದ್ದಾರಲ್ಲ, ಕೊಟ್ಟಿದ್ದಾರೆ.
ಎಸ್ ಸರ್. ಎಸ್.
ಓಕೆ, ಆತ್ಮೀಯ ಮಾಧ್ಯಮದ ಸ್ನೇಹಿತರೆ, 2.5 ವರ್ಷ ಕಳೆದಿರ್ತಕ್ಕಂಥ ಕಾಂಗ್ರೆಸ್ಸಿನ ದುರಾಡಳಿತದ ಸರ್ಕಾರ ದಿನನಿತ್ಯ ರೈತರ ಪಾಲಿಗೆ ಒಂದು ರೀತಿ ಯಮಕಿಂಕರರಾಗಿದ್ದಾರೆ. ದಿನನಿತ್ಯ ಇಡೀ ರಾಜ್ಯದಲ್ಲಿ ಬೆಳೆ ಹಾನಿಯಿಂದ ಸರಿಯಾದಂಥ ಬೆಂಬಲ ಬೆಲೆ ಸಿಕ್ಕದೇ ಇರೋದ್ರಿಂದ, ಆಲಮಟ್ಟಿ ನೀರನ್ನು ಸರಿಯಾಗಿ ಶೇಖರಣೆ ಮಾಡದೇ ಇರೋದ್ರಿಂದ ಆ ಭಾಗದ ರೈತರಿಗೆ ಎರಡನೇ ಬೆಳೆ ತೆಗೆಯುವಂಥ ಯೋಗವನ್ನು ಕಸ್ಕೊಂಡಿದ್ದಾರೆ.
ತುಂಗಭದ್ರಾ.
ತುಂಗಭದ್ರಾ ಡ್ಯಾಮ್ ನಾನು ಕೂಡ 2 ಬಾರಿ ಅಲ್ಲಿ ಭೇಟಿ ಮಾಡಿದ್ದೀನಿ, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ. ಆದರೆ ಸರ್ಕಾರ ಆಮೆಗತಿಯಲ್ಲಿ ಆ ಗೇಟನ್ನು ರಿಪೇರಿ ಮಾಡುವಂಥ ಕೆಲಸ ಇನ್ನೂ ಫಿಟ್ಟೇ ಮಾಡಿಲ್ಲ. ಅದಕ್ಕೋಸ್ಕರ ಟೆಂಡರ್ ಆಯಿತು, ಕಾಮಗಾರಿನೂ ಶುರು ಮಾಡಿದ್ದೀನಿ ಅಂತ ಹೇಳ್ತಾರೆ. ಬಟ್ ರೈತರಿಗೆ ಎರಡನೇ ಬೆಳೆ ತೆಗೆಯೋಕ್ಕೆ ನೀರಿಲ್ಲ. ನೀರೆಲ್ಲ ಹರ್ಕೊಂಡು ಆಂಧ್ರ ಪಾಲಾಗೋಯ್ತು. ಎಲ್ಲ ನೀರೆಲ್ಲ ಕರ್ನಾಟಕದ ನೀರೆಲ್ಲ ಆಂಧ್ರ ಪಾಲಾಗೋಯ್ತು. ಅದಕ್ಕೆ ನೇರ ಕಾರಣ ರಾಜ್ಯ ಸರ್ಕಾರ. ಈ ಎಲ್ಲ ವಿಚಾರಗಳನ್ನು ಇಟ್ಕೊಂಡು ಅತಿವೃಷ್ಟಿ ಹಾನಿಗೊಳಗಾದಂಥ ರೈತರಿಗೆ ಇನ್ನೂ ಪರಿಹಾರ ಘೋಷಣೆ ಮಾಡಿಲ್ಲ. ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯೋಕ್ಕೆ ಇನ್ನೂ ಮೀನಾವೇಶ, ಎರಡನೇ ಬೆಳೆಗೆ ನೀರು ಕೊಡದೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಲಿನ ಪ್ರೋತ್ಸಾಹ ಧನ ಇನ್ನು ಕಗ್ಗಂಟಾಗಿ ಈ ರಾಜ್ಯದಲ್ಲಿ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಧರಣಿ ಸತ್ಯಾಗ್ರಹ ಪ್ರತಿಭಟನೆ ಮಾಡುವಂಥ ಒಂದು ಹೋರಾಟವನ್ನು BJP ಹಮ್ಮಿಕೊಂಡಿದೆ. ನಮ್ಮ ಉದ್ದೇಶ ಇರ್ತಕ್ಕಂಥದ್ದು, ಕಳೆದ 6 ತಿಂಗಳಿಂದನೂ ಕೂಡ ರಾಜ್ಯ ಸರ್ಕಾರ ಚೇರ್ ಕಿತ್ತಾಟದಲ್ಲಿ ಚೇರ್ ಮೇಲೆ ಯಾರು ಕೂತ್ಕೊಬೇಕು ಅಂತೇಳಿ ಹೊಡೆದಾಟ ನಡೀತಾ ಇದೆ, ಬಡದಾಟ ನಡೀತಾ ಇದೆ.
ಕುಮಾರು, ಇನ್ನೊಂದು ಕಡೆ ಸಿದ್ದರಾಮಯ್ಯ, ಇನ್ನೊಂದು ಕಡೆ ಪರಮೇಶ್ವರು, ಇನ್ನೊಂದು ಕಡೆ ಜಾರಕಿಹೊಳಿ. ಇವತ್ತು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಚೇರೇ ಇಲ್ಲ. ಯಾರು ಮುಖ್ಯಮಂತ್ರಿ ಅಂತ ಯಾರಿಗೂ ಗೊತ್ತಿಲ್ಲ. MLA ಇದ್ದಾರೆ, ನಮ್ಮ ನಾಯಕರು, ವಿರೋಧ ಪಕ್ಷದ ನಾಯಕರು ವಿಧಾನ ಪರಿಷತ್ ಅವ್ರು ಹೇಳಿದ್ದಾರೆ 60 ಕೋಟಿ 70 ಕೋಟಿ ಹಣ ಟ್ರಾನ್ಸ್ಫರ್ ಆಗ್ತಾ ಇದೆ ಅವರ ಅಕೌಂಟ್ಗಳಿಗೆ. ಅಂದರೆ ಕುದುರೆ ವ್ಯಾಪಾರ ಶುರು. ಇದರ ಮಧ್ಯೆ ರೈತರ ಸಂಕಷ್ಟಕ್ಕೆ ಒಬ್ಬ ಮಂತ್ರಿನೂ ಕೂಡ, ಕೃಷಿ ಇರ್ಬೋದು, ನೀರಾವರಿ ಸಚಿವರಂತೂ ಅವ್ರು ಪೂರ್ತಿ ಬಿಸಿ ಬಿಡಿ, ಅವ್ರ ಹೊಲಕ್ಕೆ ನೀರು ಹರ್ಸ್ಕೊಳಕ್ಕೆ ಅವರ ಅಧಿಕಾರಕ್ಕೆ ಕಾದ್ಕೊಂಡು ಕೂತಿದ್ದಾರೆ ಹೊರತು ರಾಜ್ಯದ ರೈತರ ಹೊಲಗಳಿಗೆ ನೀರು ಬರಬೇಕು ಅಂತ ಅವರು ಯಾವತ್ತೂ ಯೋಚನೆನೇ ಮಾಡಿಲ್ಲ. ನನಗನ್ಸುತ್ತೆ ನೀರಾವರಿ ಇಲಾಖೆಯಲ್ಲಿ ಒಂದು ಸಭೆನೇ ಮಾಡ್ದಂಗೆ ಕಾಣಿಸಿಲ್ಲ ನನಗೆ ಗೊತ್ತಿರೋ ಪ್ರಕಾರ. ಅವರು ಬೆಂಗಳೂರಿನ ಹಳ್ಳ ಮುಚ್ಚೋದ್ರಲ್ಲೇ ಅವ್ರು ಮುಚ್ಚೋಗ್ಬಿಟ್ಟಿದ್ದಾರೆ, ಹಳ್ಳದಲ್ಲಿ ಅವ್ರು ಮುಚ್ಚೋಗ್ಬಿಟ್ಟಿದ್ದಾರೆ. ಹಳ್ಳಗಳು ಮಾತ್ರ ಹಂಗೆ ತೆರ್ಕೊಂಡೇ ಇದೆ, ಬಾಯಿ ತೆರ್ಕೊಂಡಿದೆ. ಈ ಎಲ್ಲ ರೈತ ವಿರೋಧಿ ಧೋರಣೆ ವಿಚಾರವನ್ನು ಇಟ್ಕೊಂಡು ನಾವು ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ನಾವು ಫ್ಲಡ್ಗೆ ವಿಶೇಷ ಅನುದಾನವನ್ನು ರಾಜ್ಯ ಸರ್ಕಾರ ಕೊಟ್ಟಿದ್ವಿ. ಕೇಂದ್ರ ಸರ್ಕಾರ ಅಲ್ಲ, ರಾಜ್ಯ ಸರ್ಕಾರ ನಾವು ಕೊಟ್ಟಿದ್ವಿ ವಿಶೇಷ ಅನುದಾನ. ಕೇಂದ್ರ ಸರ್ಕಾರದ NDRF rules ಏನಿದೆ ಅದು ದೇಶಕ್ಕೆ ಎಲ್ಲ ರಾಜ್ಯಕ್ಕೂ ಕಾಮನ್. ಅದು ಕಾಮನ್ನಾಗಿ ಎಲ್ಲ ರಾಜ್ಯಕ್ಕೂ ಏನೇನು ಕೊಡಬೇಕೋ ಅದು ಕೇಂದ್ರ ಸರ್ಕಾರ ನಿರಂತರವಾಗಿ ಕೊಡ್ತಾ ಇದೆ. ಆದರೆ ನಾವು ಸಂಕಷ್ಟದಲ್ಲಿರೋ ರೈತರಿಗೆ ಜೊತೆ ನಿಲ್ಲಬೇಕು ಅಂತೇಳಿ ನಮ್ಮ BJP ಸರ್ಕಾರ ಅವರಿಗೆ ವಿಶೇಷ ಅನುದಾನವನ್ನು ಕೊಟ್ಟು ಎಲ್ಲ ಬೆಳೆಗಳಿಗೂ 2 ಪಟ್ಟು 3 ಪಟ್ಟು NDRF rules ಏನಿದೆ ಅದರ 3 ಪಟ್ಟು ಹಣವನ್ನು ನಾವು ಕೊಟ್ಟಿದ್ದೀವಿ. ಆದರೆ ಈ ಸರ್ಕಾರ ಇದುವರೆಗೂ ಇನ್ನೂ ಮೀನಾವೇಶ ಎಣಿಸ್ತಾ ಇದೆ. ಫ್ಲಡ್ ಆಗಿ ಅವಾಗೆ 6 ತಿಂಗಳಾಯಿತು, ಇನ್ನೂ ಮೀನಾವೇಶ ಮೊದಲನೇ ಫ್ಲಡ್ಗೆ ಇನ್ನೂ ಕೊಟ್ಟಿಲ್ಲ ಅವರು. ಮೊದಲನೇ ಫ್ಲಡ್ಡು ಹಾಸನ ಜಿಲ್ಲೆಯಲ್ಲಿ, ಚಿಕ್ಕಮಗಳೂರು, ಕೊಡಗು ಈ ಭಾಗದಲ್ಲಾಯಿತು, ಇನ್ನೂ ಅಲ್ಲೇ ಅವರಿಗೆ ಪರಿಹಾರ ಸಿಕ್ಕಿಲ್ಲ. ಯಾವ ಮಂತ್ರಿನೂ ಕೂಡ ಈ ಫ್ಲಡ್ ಎಫೆಕ್ಟೆಡ್ ಏರಿಯಾಗೆ ಹೋಗಿ ಅಲ್ಲೇ ಸಭೆ ಮಾಡಿ ಪರಿಹಾರವನ್ನು ಅಲ್ಲೇ ಕೊಡುವಂಥ ಸಿಸ್ಟಮೇ ಇಲ್ಲ ಇವ್ರ ಹತ್ರ. ಎಲ್ಲ ಡೆಲ್ಲಿ ಟೂರ್, ಎಲ್ಲ ಡೆಲ್ಲಿ ಟೂರ್. ಸಿದ್ದರಾಮಯ್ಯನ ಮನೆಗೆ ಬ್ರೇಕ್ಫಾಸ್ಟು, DK ಮನೆ ಡಿನ್ನರು, ಇಷ್ಟೇ ನಡೀತಾ ಇರೋದು. ಡಿನ್ನರು, ಬ್ರೇಕ್ಫಾಸ್ಟು, ಡೆಲ್ಲಿ ಟೂರು, ಇಷ್ಟು ಬಿಟ್ಟರೆ ಕರ್ನಾಟಕದಲ್ಲಿ ಇನ್ನೇನೂ ಇಲ್ಲ.
ರೈತರು ಸಾಯ್ತಾ ಇದ್ದಾರೆ.
ರೈತರು ಆತ್ಮಹತ್ಯೆ ಆಗಿದೆ. ಸುಮಾರು 1500ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತಿದ್ದಾರೆ. ಅವ್ರು ಕೇಳೋರಿಲ್ಲ. ಆದರೆ ಇವರು ಸಮಾಜವಾದಿ ಅಲ್ಲ, ಸಮಾಜವಾದಿ ಸರ್ಕಾರ ಅಂತ ಹೇಳ್ತಾ ಇದ್ರು. ಅದನ್ನು ಸಾ ತೆಗೆದು ಹಾಕ್ಬಿಟ್ಟಿದ್ದಾರೆ.
ನಿಜ.
ಸಮಾಜವಾದಿ, ಆ ಸಾ ತೆಗೆದುಬಿಡಿ.
ಮಜಾವಾದ.
ಹಾಂ, ಮಜಾವಾದಿ, ಮಜಾವಾದಿ ಸರ್ಕಾರ ಇದು. ಜನರ ಪಾಲಿಗೆ, ರೈತರ ಪಾಲಿಗೆ ಸತ್ತೋಗಿದೆ. ಅದಕ್ಕಿಂತ ನಮ್ಮ ರೈತ ಮೋರ್ಚಾದ ನಮ್ಮ ಪದಾಧಿಕಾರಿಗಳೆಲ್ಲರೂ ಈ ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ವಿಧಾನಸಭಾ ಕ್ಷೇತ್ರಗಳಲ್ಲಿ 27 ಮತ್ತು 28ನೇ ತಾರೀಕು ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ಇಡೀ ರಾಜ್ಯದಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ 1 ಮತ್ತು 2ನೇ ತಾರೀಕು ಹೋರಾಟವನ್ನು ನಾವು ಮಾಡ್ತಾ ಇದ್ದೀರಿ. ನಾನು ಕೂಡ 25ನೇ ತಾರೀಕು ಗುಲ್ಬರ್ಗ ಮತ್ತು ಹೊಸಪೇಟೆ ಈ ಭಾಗದಲ್ಲಿ
26ಕ್ಕೆ 20 ಸ್ಪಾಟ್, 26ಕ್ಕೆ ಹೊಸಪೇಟೆ,
26ಕ್ಕೆ ಹೊಸಪೇಟೆ, 25ಕ್ಕೆ ಕಲಬುರಗಿ ಈ ಭಾಗದಲ್ಲೂ ಕೂಡ ನಾನು ಪ್ರವಾಸ ಮಾಡ್ತಾ ಇದ್ದೀನಿ.
ಕಲಬುರಗಿ.
ಒಟ್ಟಾರೆ ರಾಜ್ಯದಲ್ಲಿ ಈ ರೈತ ವಿರೋಧಿ ಸರ್ಕಾರಕ್ಕೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ನವೆಂಬರ್ 27 ಮತ್ತು 28 ವಿಧಾನಸಭಾ ಹೋರಾಟ,
224.
ಜಿಲ್ಲಾ ಕೇಂದ್ರಗಳಲ್ಲಿ ಡಿಸೆಂಬರ್ 1 ಮತ್ತು
2
2 ಡಿಸೆಂಬರ್, ಇದು ನವೆಂಬರ್ 27 ಮತ್ತು 26.
1 ಮತ್ತು 28.
ನಮ್ಮ ಘೋಷಣೆ ಸುಳ್ಳೆ ಸುಳ್ಳೆ ಕಾಂಗ್ರೆಸ್ಸಿನ ಬಂಡವಾಳ, ಸುಳ್ಳೆ ಕಾಂಗ್ರೆಸ್ಸಿನ ಬಂಡವಾಳ, ರೈತರ ದಿಕ್ಕು ತಪ್ಪಿಸಿದ CM. ಈ ಘೋಷಣೆಗಳನ್ನು ಇಟ್ಕೊಂಡು ನಾವು ಹೋರಾಟವನ್ನು ಮಾಡ್ತಾ ಇದ್ದೀರಿ. ಇದರಲ್ಲಿ ರೈತರು ಕೂಡ ಪಾಲ್ಗೊಂಡು ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡುವಂಥ ಪ್ರಯತ್ನವನ್ನು ನಾವು BJP ವತಿಯಿಂದ ನಾವು ಮಾಡ್ತಾ ಇದ್ದೀವಿ. ಏನಿದೆ ಇದ್ರ ಬಗ್ಗೆ ನಾನು ಕೇಳೋದಿದ್ರೆ ಕೇಳಿ, ಮುಂದೆ ಆಮೇಲೆ ಹೋಗೋಣ.
ರಾಜ್ಯಾಧ್ಯಕ್ಷರು ದಾವಣಗೆರೆಗೆ ಹೋಗ್ತಾರೆ.
ಹೋರಾಟ ಅಂದ್ರೆ ಬರೀ ಪ್ರತಿಭಟನೆ ಧರಣಿನ ಅಥವಾ ಏನಾದ್ರು ಮೆಮೊರಾಂಡಮ್ ಕೂಡ
ರಾಜ್ಯಾಧ್ಯಕ್ಷ
ರಾಜ್ಯಾಧ್ಯಕ್ಷರು ಕೂಡ ದಾವಣಗೆರೆ ಜಿಲ್ಲೆಯಲ್ಲಿ ಹೋಗ್ತಾರೆ. ನಮ್ಮೆಲ್ಲ ನಾಳೆ
ನಾಳೆ
ಮೆಕ್ಕೆಜೋಳ.
ಮೆಕ್ಕೆಜೋಳ ಇದಕ್ಕೆ ಹೋಗ್ತಾರೆ ರಾಜ್ಯಾಧ್ಯಕ್ಷರು ವಿಜಯೇಂದ್ರ ಅವರು.
ಹೋರಾಟ ನಾಳೆ.
ಏನಪ್ಪ,
ಪ್ರತಿಭಟನೆ ಅಂದ್ರೆ ಬರೀ ನಾವು ಸರ್ಕಲ್ ಅಲ್ಲಿ ಅಥವಾ DC ಕಚೇರಿ ಹತ್ರ ಪ್ರತಿಭಟನೆ ಮಾಡಿ ವಾಪಸ್ ಬರೋಂಥದ್ದ ಅಥವಾ ಏನಾದ್ರು ಮೆಮೊರಾಂಡಮ್ ಕೂಡ ಆ ಥರದ್ದು ಏನಾದ್ರು ಮಾಡ್ತೀರಾ ಸರ್?
ಮೆಮೊರಾಂಡಮ್ ಕೊಡ್ತೇವೆ.
ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ವಿಶೇಷವಾದಂಥ ಒಂದು ಪ್ರತಿಭಟನೆಯನ್ನು ಮಾಡ್ತೀರಿ. ಮೆಮೊರಂಡಮ್ ಕೊಡುವಂಥದ್ದೊಂದು, ಪ್ರತಿಭಟನೆ ಮಾಡೋದೊಂದು, ರ್ಯಾಲಿ ಮಾಡೋದು.